ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಖಣಿಯ ಪೂಜಿಸಿ ದಿನವ ಕಳೆಯಲು ಬೇಡ, ಕ್ಷಣವಾದರೂ ನಿಜದ ನೆನಹೇ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ಗುಹೇಶ್ವರ, ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರಿನೊಳಗುಂಟೆ ಗುಹೇಶ್ವರ. ಇದು ಅಲ್ಲಮ ಪ್ರಭುದೇವರ ಒಂದು ಸಣ್ಣ ವಚನ. ಅಂದ್ರೆ 12ನೇ ಶತಮಾನದಲ್ಲಿ ಎಷ್ಟು ಮುಂದಾಲೋಚನೆ ಮಾಡಿದಾರೆ ಅವರು. ಅಂದ್ರೆ ಸಾಮಾನ್ಯವಾಗಿ ಈಗಲೂ ಕೂಡ ಯಾರಾದ್ರೂ ಜಪ ಮಾಡ್ತಾರೆ ಅಂತಂದ್ರೆ ಮನೆಯಲ್ಲಿ ಅಜ್ಜ ಅಜ್ಜಿ ಅಥವಾ ಅಪ್ಪ ಅಮ್ಮ ಜಪ ಮಾಡ್ತಿದ್ರೆ ಸ್ವಲ್ಪ ಎಲ್ಲರೂ ಸೀರಿಯಸ್ ಆಗಿರ್ತಾರೆ. ಅಂದ್ರೆ ಅವ್ರಿಗೆ ತೊಂದರೆ ಕೊಡಬೇಡಿ, ಜಪ ಮಾಡ್ತಿದ್ದಾರೆ ಅಂತ ಹೇಳಿ. ಆಮೇಲೆ ಕೆಲವರು ಜಪ ಮಾಡಿದ್ರ ಬದಲು ಬರೀತಾರೆ, ಓಂ ನಮಃ ಶಿವಾಯ ಅಥವಾ ರಾಮ ರಾಮ ಬರ್ದು. ಇನ್ನು ಕೆಲವರು ನೋಡ್ಬೇಕು, ಮನೆ ಕಟ್ಟುವಾಗ ಆ ತರ ಬರ್ದಿದ್ದನ್ನ ಪಾಯಿಕ್ಕಿಟ್ಟು ಅದ್ರ ಮೇಲೆ ಮನೆ ಕಟ್ತಾರೆ, ಕಾಲಮ್ಗೆ ಅಥವಾ ಒಟ್ಟು ಕೆಳಗಡೆ ಇಡ್ತಾರೆ ಅದನ್ನ. ಅಂದ್ರೆ ಕೋಟಿ ಬರ್ದಿದೀವಿ ಅಂದ್ರೆ ನಾವು ವಾಸ್ತವಿಕವಾಗಿ ವಿಚಾರ ಮಾಡೋಣ, ವಿಜ್ಞಾನ ಯುಗದಲ್ಲಿ ಇದ್ದೀವಿ, 21ನೇ ಶತಮಾನದಲ್ಲಿ. ಆ ತರ ಕಟ್ಟದ್ರ ಕೆಳಗಡೆ ನಾವು ಬರ್ದಿದ್ದನ್ನ ಇಟ್ಬಿಟ್ಟು ಏನಾದ್ರೂ ಮೇಲೆ ಮನೆ ಕಟ್ಟಿದ್ರೆ ಆ ಮನೆಗೆ ಬರೋ ತಾಪಗಳು ತಾಪತ್ರಯಗಳು ಕಡಿಮೆ ಆಗ್ತಾವ, ಅಥವಾ ಸಾಲ ಇದ್ದಿದ್ದೇನಾದ್ರು ಬೇಗ ಬೇಗ ತೀರೋಗ್ಬಿಡುತ್ತಾ? ಏನೂ ಆಗಲ್ಲ. ಇನ್ನು ಆ ಪುಸ್ತಕ ಇಟ್ಬಿಟ್ಟು ಯಾರಿಗಾರ ಕೊಟ್ರೆ ಖುಷಿ ಪಡ್ತಾರೆ. ಬರ್ದಿದ್ದು ಓಂ ನಮಃ ಶಿವಾಯ ಬರ್ದಿದ್ದು ಯಾರಿಗಾರ ಕೊಟ್ರೆ ಖುಷಿ ಪಡ್ತಾರೆ. ಕೆಳಗಡೆ ಇಟ್ರೆ ಯಾರು ಖುಷಿ ಪಡ್ತಾರೆ? ಅದು ಮಣ್ಣಲ್ಲಿ ಮಣ್ಣಾಗೋಗ್ಬಿಡುತ್ತೆ, ಅದೇನ್ ಶಾಶ್ವತ ಉಳಿಯಲ್ಲ. ಆ ಪೇಪರ್ ಎಲ್ಲ ಮಣ್ಣಲ್ಲಿ ಮಣ್ಣಾಗ್ಬಿಡುತ್ತೆ. ಪ್ಲಾಸ್ಟಿಕ್ ಆದ್ರಂತೂ ಪ್ಲಾಸ್ಟಿಕ್ ಅಲ್ಲಿ ಬರೆಯಕ್ಕೆ ಬರಲ್ವಲ್ಲ, ಪ್ಲಾಸ್ಟಿಕ್ ಅಲ್ಲಿ ಮುದ್ರಣ ಮಾಡಿಸ್ಬೋದೇನೋ ಪ್ಲಾಸ್ಟಿಕ್ ಪೇಪರ್ ಅಲ್ಲಿ ಗೊತ್ತಿಲ್ಲ, ಆ ಬರೆಯಕ್ಕಂತೂ ಬರಲ್ಲ. ಅವತ್ತಿನ ಕಾಲಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಲ್ಲಮ ಪ್ರಭುದೇವರು ಅಂತಾರೆ, ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ. ಅಂದ್ರೆ ಮನಸ್ಸೆಲ್ಲೆಲ್ಲೋ ಚಂಚಲವಾಗಿ ಇಟ್ಕೊಂಡು ನೀನು 1000 ಜಪ ಮಾಡ್ದೆ ಕೋಟಿ ಜಪ ಮಾಡ್ದೆ ಅನ್ನೋದಕ್ಕಿಂತ ಕಾಯಕ ಮಾಡು, ಓದು. ನೋಡಿ ಇವತ್ತಿನ ಕಾಲಕ್ಕೆ ಎಷ್ಟು ಸೂಕ್ತ ಇದು.
ಈ ಹುಡುಗರಿಗೆ ಸುಮ್ಮನೆ ಜಪ ಮಾಡ್ರಿ ಅಂತಂದ್ರೆ ಯಾರು ಮಾಡಲ್ಲ. ಕಾರ್ತಿಕಂಗೆ, ಮಹಾಂತೇಶಂಗೆ, ಮಂಜುನಾಥ್ಗೆಲ್ಲ ಕೂಡಿಸ್ಬಿಟ್ಟು ಜಪ ಮಾಡ್ರಪ್ಪ ಅಂತಂದ್ರೆ, ಏ ಹೋಗ್ರಿ ಯಾರು ಜಪ ಮಾಡ್ತಾರ್ರಿ ಅಂತಾರೆ. ಅದೇ ಪ್ರಾಣಾಯಾಮ ಮಾಡ್ರಿ ಮಾಡ್ತಾ ಇರ್ಬೇಕಾದ್ರೆ ನಿಮ್ಗೆ ಒಳ್ಳೇದಾಗತ್ತಪ್ಪ, ಮನಸ್ಸು ಗಟ್ಟಿ ಉಳಿಯುತ್ತೆ ಅಂದ್ರೆ, ಆಮೇಲೆ ಏನಾದ್ರು ಕಾಯಿಲೆ ಪರಿಹಾರ ಆಗತ್ತೆ ಅಂತಂದ್ರೆ ಪ್ರಾಣಾಯಾಮ ಮಾಡ್ತಾರೆ. ಆ ಜಪ ಮಾಡೋದು ಬಹಳ ಕಷ್ಟ. ಆದ್ರಿಂದ ಮಣಿಯನ್ನ ಸುಮ್ಮನೆ ಎಣಸಿ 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 ದಿನ ಕಳಿಬೇಡ. ಕಣಿಯ ಪೂಜಿಸಿ ದಿನವೂ ಕಳೆಯಬೇಡ. 3 ಸಾರಿ, 2 ಸಾರಿ, 3 ಸಾರಿ, 4 ಸಾರಿ ಲಿಂಗ ಪೂಜೆ ಮಾಡಿದ್ದು ಮಾಡಿದ್ದೆ. ಕಣಿ ಅಂದ್ರೆ ಶಿಲೆ ಅಂತ ಅರ್ಥ, ಮೂರ್ತಿ ಪೂಜೆ ಅಂತ ಅರ್ಥ, ಅಥವಾ ಲಿಂಗ ಪೂಜೆ ಅಂತ ಯಾವ್ದಾರು ಇಟ್ಕೊಳ್ಳಿ. ಕಣಿಯ ಪೂಜಿಸಿ, ಕಲ್ಲನ್ನು ಪೂಜಿಸಿ. ಕಣಿ ಅಂದ್ರೆ ಕಲ್ಲು, ಕಲ್ಕಣಿ ಅಂತಾರಲ್ಲ ಅದನ್ನೇ. ಅದನ್ನ ಪೂಜೆ ಮಾಡಿ ದಿನವೂ ಕಳೆಯಲು ಬೇಡ. ಕ್ಷಣವಾದರೂ ನಿಜದ ನೆನಹೇ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ಇವತ್ತು 21ನೇ ಶತಮಾನದಲ್ಲಿ ಇದನ್ನ ಹೇಳೋದು ಸುಲಭ. ಇವತ್ತೆಲ್ಲ ಜಪ ಅನ್ನೋದು ಕಡಿಮೆ ಆಗೋಗಿದೆ, ಆಮೇಲೆ ಧ್ಯಾನ ಅನ್ನೋದು ಕಡಿಮೆ ಆಗಿದೆ, ಪೂಜೆ ಮಾಡೋದಂತೂ ಪೂಜೆ ಮಾಡ್ತಾರೆ, ಆದ್ರೆ ಉದ್ಧಾರ ಆಗ್ಬೇಕು, ಮುಕ್ತಿ ಪಡಿಬೇಕು ಅಂತ ಪೂಜೆ ಮಾಡೋದಕ್ಕಿಂತ ಮಗನ್ ಮದ್ವೆ ಆಗ್ಬೇಕು, ಮಗಳಿಗೆ ವರ ಸಿಗ್ಬೇಕು, ನೌಕರಿ ಸಿಗ್ಬೇಕು, ತಂದ BP ಕಡಿಮೆ ಆಗ್ಬೇಕು, ಗಂಡನ್ ಶುಗರ್ ಕಡಿಮೆ ಆಗ್ಬೇಕು ಅಂತ ಹಿಂಗ್ ಪೂಜೆ ಮಾಡೋರೇ ಜಾಸ್ತಿ. ಎಲ್ಲಾ ಕ್ಷೇತ್ರಗಳಿಗೆ ಹೋಗೋರು ಈ ತರದವರೇ ಜಾಸ್ತಿ. ಆದ್ರೆ 12ನೇ ಶತಮಾನದಲ್ಲಿ ಹೇಳ್ತಾರಲ್ಲ ಪ್ರಭುದೇವರು, ಅವತ್ತು ಜಪ ಮಾಡೋದು ಮೌಲ್ಯ, ಪೂಜೆ ಮಾಡೋದು ಮೌಲ್ಯ, ಅದನ್ನ ಮಾಡ್ಬೇಕು. ಸತ್ಯ ತಿಳ್ಕೊಂಡು ಎಷ್ಟೋ ದಿವಸ ಇದನ್ನ ಮಾಡಿ ಪ್ರಭುದೇವರು ಹೇಳೋದು, ಸುಮ್ಮನೆ ಹೇಳಲ್ಲ ಅವರು. ಅವ್ರು ಇದನ್ನೆಲ್ಲ ಮಾಡಿ ಪ್ರಯೋಗ ಮಾಡಿದ್ದಾರೆ. ಅದಕ್ಕೋಸ್ಕರ ಕ್ಷಣವಾದರೂ ನಿಜದ ನೆನಹೇ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ನೀನು ಒಂದೇ ಒಂದು ಕ್ಷಣ ನೆನಸಪ್ಪ ಪರಮಾತ್ಮನ್ನ, ಆದ್ರೆ ಮನಮುಟ್ಟಿ ಕಾಯಕ ಮಾಡ್ತಾ ಮಾಡ್ತಾ, ಒಳ್ಳೆ ಕೆಲಸ ಮಾಡ್ತಾ, ಏನೋ ದಾರಿ ನಡೀತಾ ಒಂದೇ ಕ್ಷಣ ನೆನ್ಸು, ಅರ್ಧ ಕ್ಷಣ ನೆನ್ಸು, ಅದರಿಂದನೇ ಪರಿಣಾಮ ಆಗುತ್ತೆ. ಅದಕ್ಕೆ ಎಷ್ಟು ಒಳ್ಳೆ ಉದಾಹರಣೆ ಕೊಡ್ತಾರೆ ಅಂದ್ರೆ, ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರಿನಲ್ಲುಂಟೆ ಗುಹೇಶ್ವರ. ಈಗ ಬೆಂಕಿ ಒಂದೇ ಒಂದ್ ಕಿಡಿ ಹತ್ಲಿ ಬಟ್ಟೆಗೆ, ಒಂದೇ ಒಂದ್ ಕಿಡಿ ಹತ್ತಿದ್ರೆ ಎಲ್ಲ ಸುಟ್ಟೋಗ್ಬಿಡುತ್ತೆ, ಹೊತ್ಕೊಂಡೆಲ್ಲ ಸುಟ್ಟೋಗ್ಬಿಡುತ್ತೆ ಹತ್ಕೊಂಡು.
ಅದು ಬಿಟ್ಬಿಟ್ಟು ನೀವು ಬಿಸಿನೀರಲ್ಲಿ ಕುದಿಯೋ ನೀರು ಹಾಕ್ರಿ, ಸುಡುತ್ತಾ? ಬೆಂಕಿ ಹತ್ಕೊಳ್ಳುತ್ತಾ? ಇಲ್ಲ. ಕುದಿಯೋ ನೀರು ಹಾಕಿದ್ರು ಹತ್ಕೊಳ್ಳಲ್ಲ, ಒಂದೇ ಒಂದ್ ಕಿಡಿ ಸಾಕು ಹಚ್ಚೋದಕ್ಕೆ, ಬೆಂಕಿ ಹಚ್ಚಕ್ಕೆ. ಹಂಗೆ ನಮ್ಮ ಭವವನ್ನ ನಿವಾರಣೆ ಮಾಡಕ್ಕೆ ಒಂದೇ ಒಂದು ಪರಮಾತ್ಮನ ನಿಜದ ನೆನಪು ಸಾಕು. ಅಂದ್ರೆ ಇಲ್ಲಿ ಪ್ರಭುದೇವರ ಅರ್ಥ ಏನಪ್ಪಾ ಅಂತಂದ್ರೆ, ಸತ್ಯವನ್ನ ಮಾತಾಡಿ, ಸತ್ಯದಿಂದ ಬದುಕ್ರಿ. ಸುಳ್ಳಿನಿಂದ ಅಥವಾ ತೋರಿಕೆಗಾಗಿ ಮಾಡುವ ಭಕ್ತಿ ವ್ಯರ್ಥ. ಅದೇ ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಾಗಿರೋದು, ತೋರಿಕೆಗಾಗಿ ಮಾಡುವ ಭಕ್ತಿ ವ್ಯರ್ಥ. ಸತ್ಯವಂತರಾಗಿ ನೀವು ನಿಮಗೆ ಭಕ್ತಿ ಮಾಡಕ್ಕೆ ಇಷ್ಟ ಇಲ್ಲದಿದ್ರೆ ಕಾಯಕ ಮಾಡ್ರಿ, ದುಡಿರಿ, ದುಡಿದ್ ಜೀವನ ಮಾಡಿ. ಇನ್ನೊಬ್ಬರ ಯಾರಿಗೂ ಅವಲಂಬನೆ ಆಗ್ಲಾರ್ದಂಗೆ, ಇನ್ನೊಬ್ರಿಗೆ ಯಾರಿಗೂ ತೊಂದರೆ ಕೊಡ್ಲಾರ್ದಂಗೆ ಬದುಕ್ರಿ. ಅದೇ ಪರಮಾತ್ಮನ ಒಲಿಸುವ ಸಾಧನ ಆಗತ್ತೆ. ಆದ್ರೆ ಈ ಸುಳ್ಳಿನಿಂದ ಎಷ್ಟು ದಿವಸ ಜೀವನ ಮಾಡ್ತೀರಾ? ಜನ ಮೆಚ್ಚಬಹುದು, ಆದ್ರೆ ಸತ್ಯ ಸಂಗತಿ ಪರಮಾತ್ಮ ಅಂತ ಮೆಚ್ಚಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ರುದ್ರಗೌಡ್ರ ಹಾಡು ಕೇಳಿದ್ವಿ ಇವತ್ತು, ಅದು ಯೂಟ್ಯೂಬ್ಗೆ ಹಾಕ್ಬೇಕಂತಾನೆ ಆಡ್ಸಿದ್ವಿ ಎರಡನೇ ಸಾರಿ. ಪಾದಯಾತ್ರೆಯ ಫಲ ಇದು. ಅವ್ರ ಪಾದಯಾತ್ರೆ ಮಾಡ್ತಿರ್ಬೇಕಾದ್ರೆ ಓಂಕಾರಕ್ಕವರು ಸವಾಲು ಹಾಕಿದ್ದಕ್ಕೋಸ್ಕರವಾಗಿ ಕಲ್ತ್ ಹೇಳ್ರಿ, ಇದನ್ನ ನೀವು ಹೇಳಲೇಬೇಕು 3 ದಿವಸದಲ್ಲಿ ಅಂತ ಏನೋ ಟೈಮ್ ಕೊಟ್ಟಿದ್ದಕ್ಕೆ ಅಷ್ಟು ಕಲ್ತು ಹಾಡಿದ್ರು. ಅವತ್ತು 2-3 ದಿವಸ ಅಂತೂ ಎಲ್ಲಿ ಕೂತ್ರು ಅದನ್ನೇ ಹಾಕೊಳ್ಳೋದು ಫೋನಲ್ಲಿ, ಎಲ್ಲರೂ ಅದೇ ಪಾದಯಾತ್ರೆ ಉದ್ದಕ್ಕೂ ಅದೇ ಕೇಳ್ತಿದ್ರು ಅಂತ. ಹೌದು, ಹಂಗಿದ್ರೆ ಕಣ್ಪಟ ಆಗತ್ತ, ಇಲ್ಲಿದ್ರೆ ಆಗಲ್ಲ. ನೋಡ್ರಿ, ನೋಡ್ಕೊಳ್ಳಾರ್ದೆ ಹೇಳೋಷ್ಟು ಬಂದ್ಬಿಟ್ಟಿದೆ ಅವ್ರಿಗೆ. ಕನಸಲ್ಲಿ ಕೇಳಿದ್ರು, ಎಬ್ಬಸ್ ಕೇಳಿದ್ರು ಹೇಳ್ತಾರ ಅವ್ರಿಗೆ, ಅಷ್ಟು ಚೆನ್ನಾಗಿ ರೂಢಿ ಆಗಿದೆ. ಹಂಗ್ ಕಲಿಬೇಕು ಅಂತ. ನೀವು ಒಂದೇ ಹಾಡು ಕಲೀರಿ, ಒಂದೇ ವಚನ ಕಲೀರಿ, ಪೇಪರ್ ಸಹಾಯ ಇಲ್ಲದೆ ಹೇಳ್ತಕ್ಕಂಥದ್ದನ್ನ ಕಲಿಬೇಕು. ಅದು ಮತ್ತೆ ಮತ್ತೆ ಹೇಳಿದ್ರೆ, ಮತ್ತೆ ಮತ್ತೆ ಕೇಳಿದ್ರೆ ಮಾತ್ರ ಬರ್ತದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.